ಜವಾರಿ ಆಕ ಹಸುವಿನ ತುಪ್ಪವನ್ನ ಮಾಡಿದೀವಿ. ಜವಾರಿ ಆಕಳ ತುಪ್ಪದಲ್ಲಿ ನಿಮ್ಗೆ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ.
ಹಾಂ ಸರ್.
ಆ, ದಿನನಿತ್ಯ ಇದನ್ನ ಬಳಸೋದ್ರಿಂದ ನಮ್ಗೆ ಡಯಾಬಿಟಿಸ್ ಆಗಿರ್ಬೋದು, ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರ್ಬೋದು, ಬಿ ಪಿ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಸಾಕಷ್ಟು ಇದೆ. ಇರ್ತಾ ಇರ್ಬೋದು ನೀವು, ನನ್ನಲ್ಲಿ ಎರಡು ರೀತಿಯಾದಂತ ವಿಭೂತಿ ಇದೆ. ಇದು ನಮ್ ಗೋಶಾಲೆದ್ದು, ಇದು ಹೊರಗಡೆಯಿಂದ ಖರೀದಿ ಮಾಡ್ಕೊಂಡ್ ಬಂದಿರತಕ್ಕಂತ ಒಂದು ವಿಭೂತಿ. ಇದು ತಿಕ್ಕಿದ್ರೆ ಹತ್ತಿದ್ದ ಚಾಕ್ ಪೀಸ್ ತರ ಹತ್ತುತ್ತೆ. ಇದು ಇದು ಚಾಕ್ ಪೀಸ್ ಪೌಡರ್ ಆಕ್ಚುಲಿ. ನಮ್ಮ ಒಂದು ಗೋಶಾಲೆ ವಿಭೂತಿ ಹಚ್ಚೋದ್ರಿಂದ ಕ್ಯಾನ್ಸರ್ ಸತಿಗೂ ಹೋಗುತ್ತೆ. ಸ್ಕಿನ್ ಕ್ಯಾನ್ಸರ್ ಯಾವುದೇ ರೀತಿಯಾದಂತ ಇರ್ಬೋದು, ಈ ಒಂದು ವಿಭೂತಿಯಿಂದ ಹೋಗ್ತಕ್ಕಂಥದ್ದು. ಈಗೆಲ್ಲ ಆಕಳ ಇಲ್ಲ, ಅವ್ರ ಏನ್ ಮಾಡ್ಬೋದು, ಗೋಮೂತ್ರ ಅರ್ಕ ಅಂದ್ರೆ ಗೋಮೂತ್ರ ನಾವು ಹಿಡಿದು ಅದನ್ನ ಅದರಲ್ಲಿ ಇರ್ತಕ್ಕಂಥ ಅಮೋನಿಯಾನ ಮೊದಲು ತೆಗೆದು ಅದರಲ್ಲಿ ಬರ್ತಕ್ಕಂಥ ಆವೆಯನ್ನ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದೇ ಒಂದು ಗೋಮೂತ್ರ ಅರ್ಕ. ಅಡಿಕೆ ಕಾಳು, ಹಲಸಂದಿ ಕಾಳು, ಹುಳ್ಳಿ ಕಾಳು, ರಾಗಿ, ಜೋಳ, ಈ ರೀತಿ ಯಾವುದೇ ರೀತಿಯಾದಂತ ಒಂದೇನ್ ಕಾಳುಗಳೇನಿದಾವೆ ಇವುಗಳನ್ನ ರೈತರಿಂದ ಅಂದ್ರೆ ಸಾವಯವ ಕೃಷಿಯಲ್ಲಿ ಅದು ನಮ್ದೇ ಒಂದು ಗೋನಂದ ಜಲವನ್ನ ಬಳಸಿ ಬೆಳೆದಿರ್ತಕ್ಕಂಥ ರೈತರು ಏನಿದಾರೋ ಅವ್ರ ಕಡೆಯಿಂದ ಬೈ ಬ್ಯಾಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದ್ ನಮ್ಮ ಫಾರ್ಮ್ ನಲ್ಲಿ ಕ್ಲೀನ್ ಮಾಡಿಸ್ಬಿಟ್ಟು ಈ ರೀತಿ ಒನ್ ಕೆಜಿ ಪ್ಯಾಕಿಂಗ್ ನಲ್ಲಿ ಕಳಿಸ್ಕೊಡ್ತಾ ಇದ್ದೇವೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾವು ಕಳೆದ ಬಾರಿ ಬಂದಾಗ ನಮಗೆ ಗೋನಂದ ಜಲದ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ. ಸೊ ಇಲ್ಲಿ ನಿಮಗೆ ಗೋ ಉತ್ಪನ್ನಗಳು ಸಿಗುತ್ತೆ ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ.
ಹೌದು
ಹಾಗೆ ವಿಡಿಯೋನ ಯಾರು ಮೊದಲನೇ ಸಲ ನೋಡ್ತಾ ಇದಾರಲ್ಲ ಅವ್ರಿಗೆ ಒಂದು ತಮ್ಮ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಚಿರಾಗ್ ಅಂತ ಹೇಳ್ಬಿಟ್ಟು ಅಧಿಕಾರ ನಂದಿ ಆರ್ಗ್ಯಾನಿಕ್ಸ್ ಅಂತ ಹೇಳ್ಬಿಟ್ಟು ಒಂದು ಗೋಶಾಲೆ ಮಾಡ್ಕೊಂಡಿದೀವಿ. ಆ, ಈ ಗೋಶಾಲೆ ಅನೇಕ ಗೋ ಉತ್ಪನ್ನಗಳನ್ನ ಮಾಡ್ತಾ ಇದೀವಿ. ಆ ಅದರಲ್ಲಿ ಕೆಲವೊಂದಿಷ್ಟು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಮೊದಲನೇದಾಗಿ ಇದು ನಮ್ ಜವಾರಿ ಆಕಳು ಅಂದ್ರೆ ಆ, ಜವಾರಿ ಆಕ ಹಸುವಿನ ತುಪ್ಪವನ್ನ ಮಾಡಿದೀವಿ. ಕಡಗೋಲಲ್ಲೇ ಕಡದ್ಬಿಟ್ಟು ಆ ಇದನ್ನ ಮಡಿಕೆಯಲ್ಲಿ ಕಾಸ್ಬಿಟ್ಟು ಮಾಡ್ತಾ ಇದೀವಿ. ಆ ನನ್ಗನ್ಸೋ ಮಟ್ಟಿಗೆ ನಮ್ಮ ಒಂದು ಜನರೇಷನ್ ಅಲ್ಲಿ ಇರ್ತಕ್ಕಂಥ ಜನರು ಕಡ್ಗೋಲೇ ನೋಡಿರಲ್ಲ.
ಹೌದು ಸರ್.
ನಿಮಗೆ ನಾನ್ ನಮ್ದು ಕಡ್ಗೋಲ್ ತೋರಿಸ್ತೀನಿ ಇವಾಗ. ಆ ಕಡ್ಗೋಲಿಂದ ಉದ್ದ ಅಳತೆ ನೋಡ್ಬಿಟ್ಟೆ ನಿಮ್ಗೆ ಆಶ್ಚರ್ಯ ಆಗ್ತೀರಿ. ಇದು ಜವಾರಿ ಆಕಳ ತುಪ್ಪ. ಆ ಜವಾರಿ ಆಕಳ ತುಪ್ಪದಲ್ಲಿ ನಿಮ್ಗೆ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ.
ಹಾಂ ಸರ್.
ಆ, ದಿನನಿತ್ಯ ಇದನ್ನ ಬಳಸೋದ್ರಿಂದ ನಮ್ಗೆ ಡಯಾಬಿಟಿಸ್ ಆಗಿರ್ಬೋದು, ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರ್ಬೋದು, ಬಿ ಪಿ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಸಾಕಷ್ಟಿದೆ. ಆ ಈ ಗೊರಕೆ ಹೊಡೆಯತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು, ಅದಾದ್ಮೇಲೆ ನಮ್ಗೆ ಮೋಷನ್ ಕರೆಕ್ಟ್ ಆಗ ಆಗಲ್ಲ, ಆಮೇಲೆ ಗ್ಯಾಸ್ಟ್ರಿಕ್ ಎಸಿಡಿಟಿ ಇರ್ತಕ್ಕಂಥವ್ರು ಜವಾರಿ ಆಕಳು ತುಪ್ಪ ಉಣ್ಣೋದ್ರಿಂದ ಅವ್ರ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ ಸರ್. ಈ ಇತ್ತೀಚಿನ ದಿನಗಳಲ್ಲಿ ಡಬಲ್ ರಿಫೈನ್ಡ್ ಆಯಿಲ್ ಬಂದಿದೆ ಸರ್. ಹಿಂದೆಲ್ಲ ನಾವು ಸ್ವಲ್ಪ ಒಗ್ಗರಣೆಗೆ ತುಪ್ಪ ಹಾಕ್ಬಿಟ್ಟೆ ಒಗ್ಗರಣೆ ಹಾಕೋದು ಸಾಂಬಾರ್ಗೆ. ಇವತ್ತು ಅದು ಎಣ್ಣೆ ಅನ್ನೋದನ್ನ ನಾವು ಡ್ರಮ್ ಗಟ್ಲೆ ತಿಂತಾ ಇದೀವಿ. ಅದನ್ನ ಅವಾಯ್ಡ್ ಬಿಟ್ಟು ನಮ್ಮ ಒಳ್ಳೆ ಅದೇ ಪದ್ಧತಿಗೆ ಬಂದಾಗ ನಮ್ಮ ಆರೋಗ್ಯ ಸುಧಾರಣೆ ಮಾಡ್ತಕ್ಕಂಥ ಎಲ್ಲಾ ಶ್ರಮದ ಜವಾರಿ ಆಕಳ ತುಪ್ಪದಲ್ಲಿದೆ ಸರ್. ಇದು ನಾವು ಒಂದು ಲೀಟರ್ ಜವಾರಿ ಆಕಳ ತುಪ್ಪನ ಹದಿನೈದು ನೂರು ರೂಪಾಯಿ ಮಾಡಿದೀವಿ. ಕೊರಿಯರ್ ಚಾರ್ಜಸ್ ಪರ್ ಕೆಜಿ ಅರವತ್ತು ರೂಪಾಯಿ ಇರುತ್ತೆ ಸರ್. ಆ ಅದನ್ನ ಪೇ ಎಕ್ಸ್ಟ್ರಾ ಪೇಮೆಂಟ್ ಮಾಡ್ಬಿಟ್ಟು ಕಳಿಸ್ಕೊಟ್ರೆ ಅವ್ರಿಗೆ ನೇರವಾಗಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಹಳ್ಳಿವರೆಗೂ ಕಳಿಸ್ಕೊಡ್ತೀನಿ ಸರ್, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಸರ್. ಇದು ಸರ್ ಸಹಜವಾಗಿ ನನ್ ಜನರೇಷನ್ ಇರ್ತಕ್ಕಂಥವ್ರು ಕಡ್ಗೋಳೇ ನೋಡಿರಲ್ಲ. ಕಡ್ಗೋಲ್ ಅಂತಂದ್ರೆ ಮಜ್ಜಿಗೆ ಕಡಿತಕ್ಕಂಥ ಒಂದು ಇದು ಆಯುಧ.
ಆ ಇದು ಸಹಜವಾಗಿ ಇಷ್ಟೇ ಒಂದು ಸುಮಾರು ಒಂದ್ ಎರಡು ಅಡಿ ಇರ್ತಕ್ಕಂಥ ಕಡ್ಗೋಲು ಎಲ್ಲರೂ ನೋಡಿರ್ತಾರೆ. ಬಟ್ ಏನಪ್ಪಾ ಅಂದ್ರೆ ವಿಶೇಷವಾಗಿ ನಮ್ಮ ಒಂದು ಗೋಶಾಲೆಯಲ್ಲಿ ಕಡ್ಗೋಲ್ ಇದೆ ಸರ್. ಸರಿ ಸುಮಾರು ನಾಲ್ಕೂವರೆ ಅಡಿ ಇರ್ತಕ್ಕಂಥ ಒಂದು ಕಡ್ಗೋಲ್ ಇದು. ಹಿಂದೆ ಇದಕ್ಕೆ ನಮ್ಮ ಅಜ್ಜಿಯಿಂದನೂ ಹಂಗೆ ಮನೆಯಿಂದ ಮನೆಗೆ ಪಾಸ್ ಹಾಕಂತ ಬಂದಿದೆ. ಇವತ್ತಿಗೂ ನಮ್ಮಲ್ಲಿ ಇದೇ ಕಡ್ಗೋಲನ್ನ ಬಳಸ್ಬಿಟ್ಟು ತುಪ್ಪ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆ, ಆಮೇಲೆ ವಿಶೇಷವಾಗಿ ಇದು ಏನಪ್ಪಾ ಅಂತಂದ್ರೆ ಈ ಕೆಳಗಡೆ ಇರ್ತಕ್ಕಂಥದ್ದು ನಾವು ಮೊನ್ನೆ ರೀಸೆಂಟ್ ಆಗಿ ಇದು ಬೇವಿನ ಕಟ್ಟಿಗೆಯಿಂದ ಮಾಡ್ಸಿದೀನಿ ಸರ್. ಅಂದ್ರೆ ಜ- ಇದು ತುಪ್ಪಕ್ಕೆ ಒಂದು ಒಳ್ಳೆ ಟೇಸ್ಟ್ ಅನ್ನ ಕೊಡ್ತಕ್ಕಂಥ ಕೆಲಸ ಈ ಒಂದು ಇದು ಮಾಡ್ತಾ ಇದೆ ಸರ್.
ಓಕೆ ಸೊ ಸಾಮಾನ್ಯವಾಗಿ ಎಲ್ಲರೂ ನಾವು ದೇಸಿ ಆಕಳ ಹಾಲಿಂದ ಮಾಡಿರೋ ತುಪ್ಪ ಅಂತೇಳಿ ಉತ್ಪನ್ನಗಳು ಮಾರಾಟ ಮಾಡ್ತಾರೆ, ಕೆಲವೊಬ್ರು ಫೇಕ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಂಬೋದು.
ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಒಂದು ಜವಾರಿ ಆಕಳ ತುಪ್ಪವನ್ನ ಕೊಡ್ಬೋದು. ಜವಾರಿ ಆಕಳ ಅಂದ್ರೆ ಗಿರ್ ಆಗಿರ್ಬೋದು, ಅಮೃತ್ ಮಹಲ್ ಆಗಿರ್ಬೋದು, ಹಳ್ಳಿಕಾರ್ ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಎಲ್ಲವನ್ನು ಮಿಕ್ಸ್ ಆಗಿರುತ್ತೆ ಸರ್. ಸಬ್ ಸಪರೇಟ್ ಆಗಿಲ್ಲ ನಮ್ಮಲ್ಲಿ.
ಹೌದು
ಕರಿಯುವಾಗ ಹಾಲು ಒಟ್ಟಿಗೆ ದುಂಡಿಗೆ ಹಾಕೊಂಡ್ ಬಂದಿರ್ತೀವಿ. ಹಂಗ ಹಾಕಿದ್ದನ್ನ ನೇರ ಜವಾರಿ ಅಂತಂದ ಹೇಳಿ ಕೊಡ್ಬೋದು. ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ. ಏನ್ ಗ್ಯಾರಂಟಿ ಅಪ್ಪ ಅಂತಂದ್ರೆ ನಾವು F S S I D ಮಾಡ್ಸಿದೀನಿ sir. ಇದ್ರ ಮೇಲ್ಗಡೆನು ನಾನು ಹಾಕ್ಸಿದೀನಿ, ಯಾರು ಹಂಗೆ ಕೊಡ್ತಾ ಇಲ್ಲ. ಈಗಾಗ್ಲೇ ನೀವು ನೋಡ್ತಾ ಇರ್ಬೋದು. ಆ ನಾವು ಇದನ್ನ ಎಂ ಎಸ್ ಎಂ ಇ ಮೂಲಕನೂ ಕೊಡ್ತಾ ಇದೀವಿ. ಆ, ನಿಮ್ಗೆ ಏನಪ್ಪಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಜವಾರಿ ಆಕಳ ತುಪ್ಪವನ್ನ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಸರ್.
ಸರ್, ಈಗ ಬೇರೆ ಯಾವ್ಯಾವ ಉತ್ಪನ್ನಗಳು ಸಿಗುತ್ತೆ ಸರ್?
ಸರ್, ಬೇರೆ ಉತ್ಪನ್ನಗಳಲ್ಲಿ ಎಲ್ಲಾ ಒಂದು ಗೋಶಾಲೆವಾಗಿ ಏನಪ್ಪಾ ಅಂದ್ರೆ ಹಾಲೇ ಹಾಲೇ ಮುಖ್ಯ ಆದಾಯ ಅಂಶ ಆಗಿರುತ್ತೆ. ಒಂದು ಗೋಶಾಲೆ ಅಂತಂದ್ರೆ ಹಾಲು ಹೊರತುಪಡಿಸಿ ಇರ್ತಕ್ಕಂಥವು ನಾವು ಸಪರೇಟ್ ಆಗಿ ಕರಿತೀವಿ. ಬಟ್ ಏನಂದ್ರೆ ನಮ್ಮ ಒಂದು ಗೋಶಾಲೆಯಲ್ಲಿ ಹಾಲು ಸ್ವಲ್ಪ ಒಂದೇ ಪ್ರಮಾಣ ಒಂದ್ ಪ್ರತಿಶತ ಭಾಗದಲ್ಲಿ ಮಾತ್ರ ಇಂಪಾರ್ಟೆನ್ಸ್ ಆಗುತ್ತೆ. ಇತರೆ ಪ್ರಾಡಕ್ಟ್ ಏನಿದೆ ಗೋಮಯ ಮತ್ತು ಗೋಮೂತ್ರದಿಂದ ಮಾಡ್ತಕ್ಕಂಥ ಪ್ರಾಡಕ್ಟ್ಗಳೇ ಯಥೇಚ್ಛವಾಗಿ ಸೇಲ್ ಆಗ್ತಕ್ಕಂಥದ್ದು. ಅದರಿಂದನೇ ಜೀವನ ಕಟ್ಟಿದ್ದೀವಿ, ಅದರಿಂದನೇ ಒಂದಿಷ್ಟು ಜನಕ್ಕೆ ನಾನು ಕೆಲಸ ಕೊಟ್ಟಿದ್ದೀನಿ. ಇಲ್ಲಿ ದಿನನಿತ್ಯ ಒಂದ್ ಹೆಣ್ಣು ನಾಲ್ಕೈದು ಜನ ಹೆಣ್ಮಕ್ಳು ಬಂದು ವಿಭೂತಿ ಮಾಡ್ತಕ್ಕಂಥದ್ದಾಗುದು. ಈ ವಿಭೂತಿ ಸಹ ನಮ್ದು ಒಂದು ನೆಕ್ಸ್ಟ್ ಪ್ರಾಡಕ್ಟ್ ಸರ್ ಇದು. ಆ, ನೀವು ನೋಡ್ತಿರೋ ಸಹಜವಾಗಿ ಎಲ್ಲ ಕೆಮಿಕಲ್ ಬೇಸ್ಡ್ ವಿಭೂತಿ ಬರುತ್ತೆ. ಆ, ಈ ವಿಭೂತಿಯನ್ನ ನಾವು ನೋಡಿ ಈ ತರ ಒಂದು ವೈಟ್ ಕಲರ್ದು ಪ್ಯಾಕಿಂಗ್ ಬರುತ್ತೆ. ಅಧಿಕಾರ ನಂದಿ ಆರ್ಗ್ಯಾನಿಕ್ ಸ್ಟಿಕ್ಕರ್ ಇರುತ್ತೆ. ನೀವು ಸಾಕಷ್ಟು ಈಗ ನೋಡ್ತಾ ಇರ್ಬೋದು. ಫುಲ್ ಇದು ಏನಪ್ಪಾ ಅಂದ್ರೆ ಸಗಣಿಯಿಂದ ಮಾಡಿರ್ತಕ್ಕಂಥ ವಿಭೂತಿದು ಕಲರೇ ಚೇಂಜ್ ಇರುತ್ತೆ ಸರ್. ಮಾಡ್ಲಿಕ್ಕೂ ಪ್ರೊಸೆಸ್ ಅಷ್ಟು ಇರುತ್ತೆ. ನೀವು ನೋಡ್ರಿ, ಹಿಂಗ್ ಮುಟ್ಟಿದ್ರೆ ಹಿಂಗ್ ಹತ್ತುತ್ತೆ ಸರ್. ಬೇರೆ ವಿಭೂತಿ ನಿಮಗೆ ತಂದು ತೋರ್ಸೋದಾದ್ನಪ್ಪ ಅಂದ್ರೆ ಆ ಇದು ಹೊಟ್ಟೆ ಹತ್ತೋದಿಲ್ಲ. ನೋಡಿರ್ತಾ ಇರ್ಬೋದು ನೀವು, ನನ್ನಲ್ಲಿ ಎರಡು ರೀತಿಯಾದಂತ ವಿಭೂತಿ ಇದೆ. ಇದು ನಮ್ ಗೋಶಾಲೆದ್ದು, ಇದು ಹೊರಗಡೆಯಿಂದ ಖರೀದಿ ಮಾಡ್ಕೊಂಡ್ ಬಂದಿರತಕ್ಕಂತ ಒಂದು ವಿಭೂತಿ. ಇದು ತಿಕ್ಕಿದ್ರೆ ಹತ್ತಿದ್ದು ಚಾಕ್ ಪೀಸ್ ತರ ಹತ್ತುತ್ತೆ ಇದು. ಇದು chalk piece powder actually. But ಇದರಿಂದ ಕ್ಯಾನ್ಸರ್ ಬರುತ್ತೆ. ಬಟ್ ನಮ್ಮ ಒಂದು ಗೋಶಾಲೆ ವಿಭೂತಿ ಹಚ್ಚೋದ್ರಿಂದ ಕ್ಯಾನ್ಸರ್ ಸತಿಗೂ ಹೋಗುತ್ತೆ. ಸ್ಕಿನ್ ಕ್ಯಾನ್ಸರ್ ಯಾವುದೇ ರೀತಿಯಾದಂತ ಇರ್ಬೋದು ಈ ಒಂದು ವಿಭೂತಿಯಿಂದ ಹೋಗ್ತಕ್ಕಂಥದ್ದು. ಆಮೇಲೆ ವೆಯ್ಟ್ ಕಂಪ್ಯಾರಿಸನ್ ಸರ್, ಇವೆರಡು ಸಮ ಪ್ರಮಾಣದಲ್ಲಿ ಇದ್ರು ನೀವು ನೋಡ್ತಾ ಇರ್ಬೋದು ಇದ್ರ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇದು ತೂಕ ಜಾಸ್ತಿ ಇದೆ.
ಇದು ತೂಕ ಜಾಸ್ತಿ ಇದೆ.
ಈ ಒಂದು ಸಗಣಿಯಿಂದ ಅಥವಾ ಗೋಮಯದಿಂದ ಮಾಡಿರ್ತಕ್ಕಂಥ ವಿಭೂತಿ ಹಗುರಾಗಿರುತ್ತೆ.
ಹೌದೌದು.
ನೀರಲ್ಲಿ ಸಹ ಹಾಕಿದಾಗ ಈ ಒಂದು ವಿಭೂತಿ ತೇಲ್ತಕ್ಕಂಥ ಕೆಲಸ ಮಾಡುತ್ತೆ ಸರ್. ಸ್ವಲ್ಪ ಹೊತ್ತು ಇದು ಡೈರೆಕ್ಟ್ ಆಗಿ ಒಂದೇ ಸರ್ತಿಗೆ ಮುಳುಗ್ತಕ್ಕಂಥ ಕೆಲಸ ಆಗುತ್ತೆ. ಅಕಸ್ಮಾತ್ ಯಾರಾದ್ರೂ ನಾನು ವಿಭೂತಿ ಕಳಿಸ್ಕೊಟ್ಟಿದ್ರೆ ಈ ರೀತಿ ನೀರಲ್ಲಿ ಹಾಕ್ಬಿಟ್ಟು ನೀವು ಚೆಕ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಕೋಬಹುದು ಸರ್.
ಓಕೆ ಸರ್, ಮುಂದೇನು ಉತ್ಪನ್ನ?
ಸರ್, ಮುಂದಿನ ಉತ್ಪನ್ನ ಈಗಾಗ್ಲೇ ನೋಡ್ಬೋದು, ನಮ್ಮ ಈ ಒಂದು ಗೋಶಾಲೆ ಹಲ್ಲು ಪುಡಿ ಅಂತ ಹೇಳಿ ಮಾಡಿದ್ವಿ ನಾವು ಇದನ್ನ. ಆ, ಸಹಜವಾಗಿ ನೀವು ಆಲ್ಮೋಸ್ಟ್ ಅಲ್ಲಿ ನಮ್ಮ ಒಂದು ಜನರಲ್ಲಿ ಮೈಂಡ್ ಸೆಟ್ ಹೇಗೆ ಬಂದಿದೆ, ನಿಮ್ಮ ಹಲ್ಲಿನಲ್ಲಿ ಉಪ್ಪು ಇದೆ ಅಂತ ಬಂದಾಗ ಮಾತ್ರ ಅದು ನಾವು ಹಲ್ಲಿಗೆ ಬಳಸ್ತಕ್ಕಂಥದ್ದು ಒಂದು ಆಗ್ಬಿಟ್ಟಿದೆ. ಹಿಂದೆ ನಮ್ಮ ಅಜ್ಜ ಅಜ್ಜಿಯರೆಲ್ಲ ಏನ್ ಮಾಡಿದ್ರು, ಇಡ್ಲಿಯನ್ನ ಹಾಕ್ಬಿಟ್ಟು ಇಡ್ಲಿ ಉಪ್ಪು ಬೇವಿನ ಕಡ್ಡಿಯಿಂದ ತಿಕ್ತಕ್ಕಂಥದ್ದಾಗ್ತಿತ್ತು. ಅವಾಗೂ ಅದ್ರಲ್ಲಿ ಚಾರ್ಕೋಲ್ ಯೂಸ್ ಇದ್ರು. ನಮ್ಮ ಜನರಲ್ಲಿ ನಮ್ಮ ಅಜ್ಜ ಅಜ್ಜಿಯರಲ್ಲೆಲ್ಲ ತಲೆ ಇತ್ತು, ಹಲ್ಲನ್ನ ಕ್ಲೀನ್ ಮಾಡ್ಲಿಕ್ಕೋಸ್ಕರ ಇಡ್ಲಿಯನ್ನೇ ಬಳಸ್ಬೇಕು ಅಂತಂದು. ಬಟ್ ಇವತ್ತಿಗೂ ಚಾರ್ಕೋಲ್ ಬಂದಿದೆ. ಆ ವಿಭು ಆ ಏನು ನಾವೇನು ಹಲ್ ಪುಡಿ ಏನ್ ತರ್ತಾ ಇದೀವಿ, ಟೂ ಟೂತ್ ಪೇಸ್ಟ್ ಏನ್ ತರ್ತಾ ಇದೀವೋ ಅದ್ರಲ್ಲಿ ಇವಾಗ ಚಾರ್ಕೋಲ್ ಡೀಪ್ ಕ್ಲೀನ್ ಅಂತ ಎಲ್ಲ ಬಂದಿದಾವೆ. ಅಂದ್ರೆ ನಮ್ಮರಿಗೆ ಗೊತ್ತಿತ್ತು ಏನ್ ಬಳಸಿದ್ರೆ ಹಲ್ಲನ್ನ ಕ್ಲೀನ್ ಆಗ್ತಕ್ಕಂಥದ್ದು. ಸರ್, ಇದು ನಾವು ಈಗೇನು ಹಲ್ ಪುಡಿ ಮಾಡಿದೀವಿ, ಗೋಮಯ ಅಂದ್ರೆ ಕುಳ್ಳನ್ನ ಸುಟ್ಟಿರ್ತಕ್ಕಂಥ ಒಂದು ಬೂದಿಯಿಂದ ಮಾಡಿರ್ತಕ್ಕಂಥದ್ದು ಇದು ಆ, ಒಂದು ಪ್ರಾಡಕ್ಟ್ ಸರ್ ಇದು. ಇದರಲ್ಲಿ ನಾವು ಎಂಟು ನಮ್ನಿ ಬೇರೆ ಬೇರೆ ರೀತಿಯಾದಂತ ಗಿಡಮೂಲಿಕೆಗಳನ್ನ ಬಳಸಿದೀವಿ. ನಿಮಗೆ ಹಲ್ಲಿಗೆ ಬೇಕಾದಂತ ಬಬ್ಬುಲ್ ಗಿಡ ಆಗಿರ್ಬೋದು, ಆ, ಆಮೇಲೆ ಈ ಕ- ಪಚ್ಚಕರ್ಪೂರ ಆಗಿರ್ಬೋದು, ಸೈಂದ್ರ ಲವಣ ಆಗಿರ್ಬೋದು, ಇನ್ನೂ ಒಂದ್ ನಾಲ್ಕೈದು. ಆಮೇಲೆ ಆ, ಇದನ್ನ ಏನಪ್ಪಾ ಅಂತಂದ್ರೆ ಹಲ್ಪುಡಿಯನ್ನ ತಿಕ್ಕುವಾಗ ಈ ಒಂದು ಕೈಯಿಂದ ಅಥವಾ ಈ ಒಂದು ಬಳ್ಳಿನಿಂದ ಮಾತ್ರ ನಾವು ತಿಕ್ತಕ್ಕಂಥ ಸಹಜವಾಗಿ ನೋಡಿದ್ರೆ ಅಕ್ಯುಪಂಕ್ಚರ್ ಪಾಯಿಂಟ್ ಪ್ರಕಾರ ಯಾರು ಈ ಬಳ್ಳಿನಿಂದ ಹಲ್ಲು ಉಜ್ತಾರೋ ಅವ್ರ ಹಲ್ಲುಗಳು ಐವತ್ತು ವರ್ಷದಲ್ಲಿ ಹೊಸಡು ಲೂಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಎರಡು.
ಇವನ್ ಬ್ರಷ್ ಸಹ ನಮ್ಮ ಹಲ್ಲಿಗೆ ಬೀಳ್ತಕ್ಕಂಥ ಪ್ರೆಷರ್ಗಿಂತ ಜಾಸ್ತಿ ಪ್ರೆಷರ್ ಅನ್ನು ನಾವು ಕೊಟ್ಟು ಇವತ್ತು ಹಲ್ಲು ತಿಕ್ತಾ ಇದೆ. ಸೊ ಹೀಗಾಗಿ ಈ ಒಂದು ಮಿಡಲ್ ಫಿಂಗರ್ ಅಥವಾ ನೇನು ನೆಡಬಳ್ಳೆ ಅಂತ ಏನ್ ಹೇಳ್ತೀವೋ ಇದರಿಂದ ನಾವು ಈ ರೀತಿ ಹಲ್ಪುಡಿಯನ್ನು ತಿಕ್ಕಂದ್ ಹಾಕಿ ತಿಕ್ಕೋದ್ರಿಂದ ಅಕ್ಯುಪಂಕ್ಚರ್ ಪಾಯಿಂಟ್ ಮತ್ತೆ ಹಲ್ಲಿಗೆ ಸಂಬಂಧಿಸಿದಂತ ಪ್ರೆಷರ್ ಏನ್ ಬೀಳ್ಬೇಕೋ ಆ ಒಂದು ಪ್ರೆಷರ್ ಪಾಯಿಂಟ್ ಈ ಮಿಡಲ್ ಬಳ್ಳಿಯಿಂದ ನೆಡಬಟ್ಟಿನಿಂದ ಸಿಗ್ತಕ್ಕಂಥದ್ದಿದೆ. ಈ ಹಲ್ಪುಡಿ ಬಳಸೋದ್ರಿಂದ ನೀವು ಸಹಜವಾಗಿ ಆ ಹಲ್ಲಿನ ಎಲ್ಲಾ ರೀತಿಯಾದಂತ ಕಾಯಿಲೆ ಆಗಿರ್ಬೋದು, ಕೊಳಿತಾ ಇರ್ಬೋದು, ಬಾಯಿ ದುರ್ಗಂಧ ಆಗಿರ್ಬೋದು, ಹಲ್ಲಿನಲ್ಲಿ ನೋವು ಆಗಿರ್ಬೋದು, ಎಲ್ಲವನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಶ್ರಮದೆ ಸರ್. ಸಣ್ಣ ಮಕ್ಕಳಿಗೆ ಸಹ ಇದನ್ನ ಕೊಡ್ಬೋದು. ಆ, ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಬಿ ಪಿ ಇತ್ತಪ್ಪ ಅಂತಂದ್ರೆ ಹೈ ಬಿ ಪಿ ಲೋ ಫ್ಲಕ್ಚುಯೇಷನ್ಗೋಸ್ಕರ ಡಾಕ್ಟರ್ಗಳು ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಸಣ್ಣದು, ನಾಲ್ಗೆ ತಳಗಿಟ್ಕೊಳ್ಳಿಕ್ಕೆ. ಆ ಆಮೇಲೆ ಹಾರ್ಟ್ ಪೇಷಂಟಿಗೂ ಕೊಡ್ತಾರೆ. ಹಾರ್ಟ್ ಅಟ್ಯಾಕ್ ಆಗ್ದಾಗ ಸಡನ್ ಆಗಿ ನಾಲ್ಗೆ ಕೆಳಗಡೆ, ಅಂದ್ರೆ ಮೋಸ್ಟ್ ಸೆನ್ಸಿಟಿವ್ ನರ್ವ್ಸ್ಗಳು ನಮ್ಮ ದೌಡ್ ನಾಲ್ಗೆ ಕೆಳಗಡೆ ಇರುತ್ತೆ. ದಿನನಿತ್ಯ ನಾವು ಟೂತ್ ಪೇಸ್ಟ್ ಅನ್ನ ಹಾಕೊಂಡ್ಬಿಟ್ಟು ಹಲ್ಲುಜ್ಜೋದ್ರಿಂದ ನಮಗೆ ಮೂರು ಹೊತ್ತಿಗೆ ಬೇಕಾದಂತ ಸಕ್ಕರೆ ಅಂಶ ನಮ್ ದೇಹಕ್ಕೆ ಸೇರ್ತಾ ಇದೆ. ಇದನ್ನ ಅವಾಯ್ಡ್ ಮಾಡ್ಬೇಕು, ಈ ಶುಗರ್ ಇಂದ ಹೊರಗಡೆ ಹೆಜ್ಜೆ ಇಡ್ಬೇಕಂತ ಅಂದಾಗ ಈ ರೀತಿ ಹಲ್ಪುಡಿಗಳನ್ನ ನೀವು ಬಳಸ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ. ಅದು ಗೋಮಯದಿಂದ ಮಾಡಿರ್ತಕ್ಕಂಥ ಈ ಒಂದು ಹಲ್ಪುಡಿಯನ್ನ ಬಳಸೋದು ಆ ಬಹಳ ಒಂದು ಇದರಲ್ಲಿ ಸ್ಮೆಲ್ ಸಹ ಬಹಳ ತುಂಬಾ ಚೆನ್ನಾಗಿರುತ್ತೆ ಸರ್. ಎಲ್ಲ ಸಣ್ಣ ವಯಸ್ಸಿನ ಮಕ್ಕಳಿಂದ ಹಿಡಿದ್ವರೆಗೂ ವಯಸ್ಸಾದವರೆಗೂ ಇದನ್ನ ಬಳಸ್ತಕ್ಕಂಥದ್ದು ನಡೀತಾ ಇದೆ. ಇವತ್ತು ಆ ಗೋಮಯಾದೆ ವಸತೆ ಲಕ್ಷ್ಮಿ ಗೋಮೂತ್ರ ಧನ್ವಂತರಿ ಅಂತ ನಾವು ಹೇಳ್ತಕ್ಕಂಥದ್ದು ಕೇಳಿದೀವಿ ಸರ್. ಅಂದ್ರೆ ಲಕ್ಷ್ಮಿ ಅನ್ನೋಳು ಗೋಮಯ, ಗೋಮಯ ಅದೇ ವಸತೆ ಲಕ್ಷ್ಮಿ ಅಂದ್ರೆ ಆಕಳ ಸಗಣಿ ಒಳಗಡೆ ಆ ಲಕ್ಷ್ಮಿ ವಾಸವಾಗಿರ್ತಾಳೆ. ಆಮೇಲೆ ಗೋ ಗೋಮೂತ್ರೇ ಧನ್ವಂತರಿ ಅಂದ್ರೆ ಧನ್ವಂತರಿ ಅಂತಕ್ಕಂಥ ಆಯುರ್ವೇದದ ಮೂಲ ಧನ್ವಂತರಿ ಅವರು ಈ ಗೋಮೂತ್ರದಲ್ಲಿ ಇರ್ತಕ್ಕಂಥದ್ದು ಸಹಜವಾಗಿ ನೀವು ಕೇಳೇ ಬಂದಿರ್ತಾ ಇರ್ತೀರ. ಸಮುದ್ರ ಮಂಥನವಾದಾಗ ಇವೆಲ್ಲಾ ದೇವಾನು ದೇವತೆಗಳ ಒಬ್ಬೊಬ್ಬ ಆಕಳದ ಒಂದು ಭಾಗದಲ್ಲಿ ಸೇರ್ಕೊಂಡಾಗ ಧನ್ವಂತರಿ ಗೋಮೂತ್ರದಲ್ಲಿ ಸೇರ್ಕೊಂಡಿದೆ. ಸೊ ಈಗ ಇದು ಗೋಮೂತ್ರ ಅರ್ಕ, ನೇರವಾಗಿ ಗೋಮೂತ್ರವನ್ನ ಹಿಡಿದು ಸಹ ಕುಡಿಬಹುದು, ಯಾವುದೇ ರೀತಿಯಾದಂತ ಸಮಸ್ಯೆ ಇಲ್ಲ. ಅದಾದ್ಮೇಲೆ ಯಾರಿಗೆಲ್ಲ ಆಕಳ ಇಲ್ಲ ಅವ್ರು ಏನ್ ಮಾಡ್ಬೋದು, ಗೋಮೂತ್ರ ಅರ್ಕ ಅಂದ್ರೆ ಗೋಮೂತ್ರ ನಾವು ಹಿಡಿದು ಅದನ್ನ ಅದರಲ್ಲಿ ಇರ್ತಕ್ಕಂಥ ಅಮೋನಿಯಾನ ಮೊದಲು ತೆಗೆದು ಅದರಲ್ಲಿ ಬರ್ತಕ್ಕಂಥ ಆವೆಯನ್ನ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದೇ ಒಂದು ಗೋಮೂತ್ರ ಅರ್ಕ. ಗೋಮೂತ್ರ ಅರ್ಕವನ್ನ ಸಹಜವಾಗಿ ಎಲ್ಲರೂ B P, sugar, gastric, acidity, ಕೆಮ್ಮು, ನೆಗಡಿ, ಜ್ವರ, ಮೊಣಕಾಲು ನೋವು, ಕೀಲು ನೋವು ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ರೂ ದಿನನಿತ್ಯ ಒಂದು ದೊಡ್ಡ ಲೋಟ ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಚಮಚ ಹಾಕೊಂಡು ಕುಡಿಯೋದ್ರಿಂದ ಈ ರೀತಿ ಎಲ್ಲಾ ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಸಾಕಷ್ಟು ಈಗ ಮಠ ಮಾನ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಋಷಿಮುನಿಗಳಾಗಿರ್ಬೋದು ಆ ಹೇ ಈಗಾಗ್ಲೇ ಹೇಳ್ತಾ ಇದ್ದಾರೆ. ಬಟ್ ಈಗ ನೋಡಿ, ಈಗ ನಾವು ಒಂದು ಹೇಳ್ತೀವಿ, ಆ ಹೊರಗಡೆ ಎಷ್ಟು ಕೀಳು ಮಟ್ಟಕ್ಕೆ ನಾವು ಹೋಗಿದೀವಿ ಅಂತಂದ್ರೆ ನಮ್ಮನ್ನ ಇವತ್ತು ಏ ನೀವು ಗೋಮೂತ್ರ ಕುಡಿತಕ್ಕಂಥ ದೇಶದಿಂದ ಬಂದಿರ್ತಕ್ಕಂಥವ್ರು, ಗೋಮೂತ್ರವನ್ನ ನೀವು ಕುಡಿತೀರಾ, ನಿಮಗೆ ಬೇರೆ ಕೆಲಸ ಇಲ್ಲ, ನೀವು ಹಾಗೆ ಹೀಗೆ ಅಂತ ಹೀಯಾಳಿಸಿ ಮಾತಾಡ್ತಕ್ಕಂಥ ಜನರಿದ್ದಾರೆ. ಬಟ್ ಆದ್ರೆ ನಮಗೆ ಎಷ್ಟು ನಮ್ ಕಾನ್ಸೆಪ್ಟ್ ಹಾಳಾಗಿದೆ ಅಂತಂದ್ರೆ, ನಿಮ್ಗೆ ವಿಶ್ವದ ಅತಿ ಕಾಸ್ಟ್ಲಿ ಕಾಫಿ ಬಂದ್ಬಿಟ್ಟು ಆ, ಒಂದು ಬೆಕ್ಕು ಸಿವಿಟ್ ಅಂತ ಹೇಳಿ, ಹಾ ಸಿವಿಟ್ ಅಂತ ಹೇಳ್ಬಿಟ್ಟು ಒಂದು ಬೆಕ್ಕು, ಆ ಬೆಕ್ಕಿಗೆ ಕಾಫಿ ಬೀಜವನ್ನ ತಿನ್ನಿಸಿ ಅದ್ರ ಮಲ ಅಂದ್ರೆ ಅದು ಇಕ್ಕೆಯನ್ನ ಬಂದಿರತಕ್ಕಂಥ ಕಾಫಿ ಬೀಜಗಳನ್ನ ಕ್ಲೀನ್ ಮಾಡಿ ಅದನ್ನ ಪ್ಯೂರಿಫೈ ಮಾಡ್ಬಿಟ್ಟು ಆ ಕಾಫಿಯನ್ನ ಒಂಬೈನೂರು ರೂಪಾಯಿ ಇವತ್ತು ಒಂದು ಕಪ್ ಕುಡಿತಕ್ಕಂಥ ಜನರಿದ್ದಾರೆ. ಅದು ಯಾರಿಗೂ ಸಿಟ್ಟು ಅನಿಸ್ಲಿಲ್ಲ. ಅಷ್ಟ್ ಕಾಸ್ಟ್ಲಿ ಆಗಿ ಒಂಬೈನೂರು ರೂಪಾಯಿ ಒಂದ್ ಕಪ್ಪು ಸರ್, ಒಂದ್ ಕೆಜಿ ಕಾಫಿ ಪುಡಿಗೆ ಹೇಳ್ತಾ ಇಲ್ಲ, ಒಂದು ಕಪ್ಪಿಗೆ ಜಸ್ಟ್ ಕುಡಿಲಿಕ್ಕಂತ ಒಂದು ಕಪ್ಪಿಗೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಒಂಬೈನೂರು ರೂಪಾಯಿಂದ ಎರಡ್ ಸಾವಿರ ರೂಪಾಯಿವರೆಗೂ ಇದೆ. ಇಂಥದ್ರಲ್ಲೂ ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ಮತ್ತೆ ಔಷಧಿ ಗುಣಗಳಿರ್ತಕ್ಕಂಥ ಗೋಮೂತ್ರವನ್ನ ಇವತ್ತು ಜನ ಕುಡಿಲಿಕ್ಕೆ ಹಿಂಜರಿತಾ ಇದಾರೆ. ನಮ್ ಕಂಪ್ಯಾರಿಸನ್ ಎಲ್ಲಿಗೆ ಬಂದಿದೆ? ನಮ್ ಗೋಮೂತ್ರವನ್ನ ಉಳಿಸ್ಕೊಳ್ಳೋಕಾಗಿ ಫಸ್ಟ್ ಗೋಗಳನ್ನ ಉಳಿಸ್ತಕ್ಕಂಥ ಕೆಲಸ ಮಾಡೋಣ. ಆ ಗೋವುಗಳನ್ನ ಉಳಿಸ್ಬೇಕಾದ್ರೆ ಗೋಶಾಲೆಗಳು ಬೆಳಿಬೇಕು. ಗೋಶಾಲೆಗಳು ಬೆಳಿಬೇಕಂತಂದ್ರೆ ಆ ಒಂದು ಗೋಶಾಲೆ ಇರ್ತಕ್ಕಂತ ಆ ಒಂದು ಏನ್ ವಸ್ತುಗಳು ಅವ್ರು ರೆಡಿ ಮಾಡ್ತಾರೆ ಅಂದ್ರೆ ಅದರಿಂದ ಬೈ ಪ್ರಾಡಕ್ಟ್ ಎಲ್ಲ ಏನೇನ್ ಮಾಡ್ತಿದ್ರೆ ಅವು ರೈತರುಗಳು ಅಥವಾ ಏನ್ ನಾವು ವ್ಯೂವರ್ಸ್ ಏನಿದ್ರೆ ಅವರೆಲ್ಲರೂ ಖರೀದಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಆವಾಗ ನಾವು ಗೋ ಸೇವೆಯಲ್ಲಿ ನೀವು ಭಾಗಿಯಾಗ್ತೀರಾ, ನಮಗೆ ಹೆಚ್ಚು ಹೆಚ್ಚು ಗೋಗಳನ್ನ ಸಂರಕ್ಷಿಕೊಳ್ಳೋ ನೀವು ಸಹ ನಮಗೆ ಸಹಾಯ ಮಾಡ್ತೀರಾ ಅಂತ ಹೇಳ್ತೀರಿ. ಕಳೆದ ವಿಡಿಯೋದಲ್ಲಿ ಹೇಳಿದಾಗೆ ಇವತ್ತು ಆರೋಗ್ಯ ಸ್ಥಿತಿ ಬಹಳ ಹದಗೆಡ್ತಾ ಇದೆ. ಆ ಎಲ್ಲರಿಗೂ ಸಾವಯವ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳು ಸಿಗೋದ್ ಕಷ್ಟ ಆಗಿದೆ. ಸಿಕ್ಕರು ಅದರಲ್ಲಿ ಮಾಫಿಯಾ ಬಹಳ ಇದೆ. ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಮಾರ್ಕೊಳ್ಳೋರು ಬಹಳ ಜನ ಇದ್ದಾರೆ. ಹೀಗಾಗಿ ನಾವೇನ್ ಮಾಡಿದೀವಿ, ನಮ್ಮ ಒಂದು ಹಳೆ ಪ್ರಾಡಕ್ಟ್ ಆದ ಗೋನಂದ ಜಲ ಬಳಸ್ಬಿಟ್ಟು ಯಾರೆಲ್ಲ ರೈತರು ಏನು ಸಾವಯವ ಕೃಷಿಯಲ್ಲಿ ಏನ್ ಕಾಳುಗಳನ್ನ ಬೆಳಿತಾ ಇದಾರ ಅವೆಲ್ಲ ಕಾಳುಗಳನ್ನ ನಾವು ಅವ್ರ ಕಡೆಯಿಂದ ಬೈ ಬ್ಯಾಕ್ ಮಾಡ್ಕೊಂಡ್ಬಿಟ್ಟು ಆ ಈ ಒಂದು ಏನಪ್ಪಾ ಅಂತಂದ್ರೆ ಆ ಹೆಸರು ಕಾಳು, ಮಡಕೆ ಕಾಳು, ಹಲಸಂದಿ ಕಾಳು, ಹುಳ್ಳಿ ಕಾಳು, ರಾಗಿ, ಜೋಳ, ಈ ರೀತಿ ಯಾವುದೇ ರೀತಿಯಾದಂತ ಒಂದೇನ್ ಕಾಳುಗಳೇನಿದಾವೆ ಇವುಗಳನ್ನ ರೈತರಿಂದ ಅಂದ್ರೆ ಸಾವಯವ ಕೃಷಿಯಲ್ಲಿ ಅದು ನಮ್ದೇ ಒಂದು ಗೋನಂದ ಜಲವನ್ನ ಬಳಸಿ ಬೆಳೆದಿರ್ತಕ್ಕಂಥ ರೈತರು ಏನಿದಾರೋ ಅವ್ರ ಕಡೆಯಿಂದ ಬೈ ಬ್ಯಾಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದು ನಮ್ಮ ಫಾರ್ಮ್ ನಲ್ಲಿ ಕ್ಲೀನ್ ಮಾಡಿಸ್ಬಿಟ್ಟು ಈ ರೀತಿ ಒನ್ ಕೆಜಿ ಪ್ಯಾಕಿಂಗ್ ನಲ್ಲಿ ಕಳಿಸ್ಕೊಡ್ತಾ ಇದ್ದೇವೆ. ಆ ಎಲ್ಲಾ ಒಂದು ನಮ್ಮ ವ್ಯೂವರ್ಸ್ ಏನಿದ್ದಾರೆ ಈ ರೀತಿ ಆರ್ಗ್ಯಾನಿಕಲಿ ಏನಾದ್ರು ಕಾಳು ಒಂದ್ಸತಿ ಟೇಸ್ಟ್ ನೋಡ್ಬಿಟ್ರೆ ಸಾಕು ಸರ್, ಯಾರು ಯಾರು ಈ ಒಂದು ಕಾಳನ್ನ ತಿರಸ್ಕರಿಸಲ್ಲ. ಈಗಾಗ್ಲೇ ಏನಪ್ಪಾ ಅಂತಂದ್ರೆ ಈ ಒಂದು ಕಾಳುಗಳನ್ನ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ಬೇಕು. ಎಲ್ಲರೂ ಒಂದು ಗೋಶಾಲೆ ಅಂದ್ಮೇಲೆ ಸಪೋರ್ಟಿಗಾಗಿ ಬಹಳ ಜನ ಇರ್ಬೇಕು. ಆ ನನ್ನ ತಂಗಿ ಆ, ಇಲ್ಲಿ ಚಂದನ ಅಂತ ಹೇಳ್ಬಿಟ್ಟು ಈ ಕಾಳುಗಳದ್ದು ಏನೇನೆಲ್ಲ ಡಿಪಾರ್ಟ್ಮೆಂಟ್ ಇದೆ, ಆ, ಇವು ಅಷ್ಟೂನು ಈ ಕಾಳುಗಳನ್ನ ನಮ್ಮ ರೈತರಿಗೆಲ್ಲ ಕೊಡ್ತಕ್ಕಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದೆ ಸರ್.
ಈ ಉತ್ಪನ್ನಗಳನ್ನ ತಗೋಬೇಕು ಅಂದ್ರೆ ಏನ್ ಮಾಡ್ಬೇಕು?
ಸರ್, ಈ ಎಲ್ಲಾ ಉತ್ಪನ್ನಗಳನ್ನು ನೀವೇನಾದ್ರೂ ಖರೀದಿಸ್ಬೇಕಂತಂದ್ರೆ ಆ ಮೇಲ್ಗಡೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ನಿಮ್ಮ ಅಡ್ರೆಸ್, ಡೋರ್ ನಂಬರ್ ತಿಳಿಸಿ ಏನ್ ಬೇಕಂತ ತಿಳಿಸ್ಕೊಟ್ರೆ ನಾನು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.